ಇಂಡಸ್ ಟವರ್ಸ್ ಕಂಪನಿ ಏಕಾಏಕಿ ರಾಜ್ಯದ ನೂರ ಐವತ್ತಕ್ಕೂ ಹೆಚ್ಚು ಕಾರ್ಮಿಕರನ್ನು ವಜಾಗೊಳಿಸಿರುವುದನ್ನು ಖಂಡಿಸಿ ನವೆಂಬರ್ ಇಪ್ಪತ್ತೊಂದರಂದು bengaluru ಇನ ಬನ್ನೇರುಘಟ್ಟ ರಸ್ತೆಯ ಇಂಡಸ್ ಟವರ್ಸ್ ಕಚೇರಿ ಎದುರು ಪ್ರತಿಭಟನೆ ನಡೆಸಲಾಗುವುದು ಎಂದು ಭಾರತೀಯ ಪ್ರೈವೇಟ್ ಟೆಲಿಕಾಂ ಮಜ್ದೂರು ಸಂಘದ davanagere ಜಿಲ್ಲಾ ಸಂಚಾಲಕ ನಾಗರಾಜ್ ಸುರ್ವೆ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂಡಸ್ ಟವರ್ ಸಂಸ್ಥೆ ಅಡಿಯಲ್ಲಿ ಕೆಲಸ ಮಾಡುತ್ತಿದ್ದ ನೂರ ಐವತ್ತು ನುರಿತ ತಂತ್ರಜ್ಞಾನರನ್ನು ಯಾವುದೇ ಕಾರಣ ನೀಡದೆ ವಜಾಗೊಳಿಸಿದೆ. ಕಂಪನಿಯ ನಿರ್ಧಾರ ಖಂಡಿಸಿ ಈಗಾಗಲೇ ಇಪ್ಪತ್ತು ಜಿಲ್ಲೆಗಳಲ್ಲಿ ಕಾರ್ಮಿಕರು ಜಿಲ್ಲಾಧಿಕಾರಿ ಕಚೇರಿ ಎದುರು ಎಂಟು ದಿನಗಳ ಕಾಲ ಧರಣಿ ಮಾಡಿದ್ದಾರೆ. ಈಗ ನವೆಂಬರ್ ಇಪ್ಪತ್ತೊಂದರಂದು bengaluru ಇನ ಬನ್ನೇರುಘಟ್ಟ ರಸ್ತೆಯ ಇಂಡಸ್ ಕಂಪನಿ ಎದುರು ರಾಜ್ಯದ ಕಾರ್ಮಿಕರು ಜೊತೆಯಾಗಿ ಪ್ರತಿಭಟನೆ ನಡೆಸುತ್ತೇವೆ. ವಜಾಗೊಳಿಸಿರುವ ಕಾರ್ಮಿಕರನ್ನು ಪುನಃ ಕೆಲಸಕ್ಕೆ ಸೇರಿಸಿಕೊಳ್ಳಬೇಕು. ಕೆಲಸದ ಮಿತಿ, ವಾರದ ರಜೆ, ಓಟಿ ಸೇರಿ ಕಾರ್ಮಿಕರ ಒಂಬತ್ತು ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಿದ್ದೇವೆ ಎಂದರು. ಜಿಲ್ಲಾ ಕಮಿಟಿಯ ಅಧ್ಯಕ್ಷ ಬಿ ನಾಗರಾಜ್, ಎಂ ಶಿವಕುಮಾರ್, ಮಂಜುನಾಥ್ ಸೇರಿದಂತೆ ಇತರರು ಇದ್ದರು.
ಇವರು ನೂರ ಐವತ್ತು ಜನ ಕಾರ್ಮಿಕರನ್ನು ರಾಜ್ಯದಾದ್ಯಂತ, ಕರ್ನಾಟಕ ರಾಜ್ಯದಾದ್ಯಂತ ಏನು ಟವರ್ಗಳನ್ನು ಮೇಂಟೈನ್ ಮಾಡ್ತಾರೆ, ಏರ್ಟೆಲು, ಐಡಿಯಾ, ಪ್ರೈವೇಟ್ ಕಂಪ್ನಿಗಳಲ್ಲಿ ಜಿಯೋ, ಈ ಟೆಕ್ನಿಷಿಯನ್ಗಳು ಇವರೆಲ್ಲ. ಇವರ ನೂರ ಐವತ್ತು ಜನರನ್ನು ಏಕಾಏಕಿ ಕಳೆದ ಇಪ್ಪತ್ತು ದಿವಸಗಳ ಹಿಂದೆ ಕೆಲಸದಿಂದ ವಜಾ ಮಾಡಿದ್ದಾರೆ. ಕಾರಣ ಏನಂತಂದರೆ, ಇವರು ಸೇಫ್ಟಿ ಮೆಜರ್ಸ್ಗೆ ಸಂಬಂಧಪಟ್ಟಂಗೆ ಒಂದಿಷ್ಟು ಇಕ್ವಿಪ್ಮೆಂಟ್ಸ್ಗಳನ್ನು ಸಂಬಂಧಪಟ್ಟ ಸರ್ವಿಸ್ ಅಂತಂದರೆ ಈಗೇನು ಪ್ರೈವೇಟ್ ಏಜೆನ್ಸಿಗಳು, ಮ್ಯಾನ್ ಸೋರ್ಸ್ ಏಜೆನ್ಸಿಗಳು ನಡೆಸ್ತಾರೆ, ಅವ್ರ ಹತ್ರ ಅವ್ರು ಕೇಳಿದರು. ಕೈಗೆ ಹ್ಯಾಂಡ್ ಗ್ಲೌಸ್ ಇರ್ಬೋದು, ಕಾಲಿಗೆ ಶೂಸ್ ಇರ್ಬೋದು, ಈ ಥರದ ಸೇಫ್ಟಿ ಮೆಜರ್ಸ್ ಎಕ್ವಿಪ್ಮೆಂಟ್ಸ್ಗಳನ್ನು ಕೇಳಿದಾಗ ಅವರು ಇವರನ್ನು ಏಕಾಏಕಿ ಕೆಲಸದಿಂದ ವಜಾ ಮಾಡಿದ್ದಾರೆ. ಪ್ರಮುಖವಾಗಿ ಕಳೆದ ಒಂದು ನಾಲ್ಕೈದು ವರ್ಷಗಳಿಂದ ಒಂದಿಷ್ಟು ಬೇಡಿಕೆಗಳು ಈ ಪ್ರೈವೇಟ್ ಟೆಲಿಕಾಮ್ ಸಂಸ್ಥೆಗಳಲ್ಲಿ ಟೆಕ್ನಿಕ್ ಟೆಕ್ನಿಷಿಯನ್ ಆಗಿ ಟವರ್ಗಳನ್ನು ಮೇಂಟೈನ್ ಮಾಡ್ತಾರೆ, ಇವ್ರದ್ದು ಬೇಡಿಕೆಗಳಿದ್ವು. ಇಪ್ಪತ್ತು ಇಪ್ಪತ್ತೈದು ವರ್ಷಗಳಿಂದ ಇವರು ಸತತವಾಗಿ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಅಲ್ಲಿ ಏನಾಗಿದೆ ಅಂತಂದರೆ, E S I, P F ಈ ಥರದ ಏನು ಸೌಲಭ್ಯಗಳು ಕಾರ್ಮಿಕನಿಗೆ ಕೊಡಬೇಕು, ಅವುಗಳನ್ನು ಕೊಡದೆ ಸ ನಿರಂತರವಾಗಿ ಸತಾಯಿಸ್ತಾ ಅವರಿಗೆ ಜೀವನ ಭದ್ರತೆಯ ದೃಷ್ಟಿಯಿಂದ ಜೀವನ ಭದ್ರತೆಯ ದೃಷ್ಟಿಯಿಂದ ಏನು ಸೌಲಭ್ಯಗಳು ಕೊಡಬೇಕು ಅವನ್ನ ಕೊಡದೆ ಇವರನ್ನು ನಿರಂತರವಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ದುಡ್ಸ್ಕೊಂತಾರೆ. ಕೇವಲ ಇವರು ಎಂಟು ಅವರ್ ಕೆಲಸ ಮಾಡಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್. ಇವತ್ತೇ ನಾವು ಮೊಬೈಲ್ಗಳನ್ನು ಬಳಸ್ತೀವಿ, ಅದಕ್ಕೆ ನೆಟ್ವರ್ಕ್ ಬರುತ್ತೆ. ಆ ನೆಟ್ವರ್ಕ್ ಯಾವುದೇ ಕಾರಣಕ್ಕೂ ಡೌನ್ ಆಗದ ರೀತಿಯಲ್ಲಿ ಕರೆಂಟ್ ಹೋದ ಸಂದರ್ಭದಲ್ಲಿ ಜನ್ರೇಟ್ರನ್ನು ಆನ್ ಮಾಡೋದು ಆನ್ ಮಾಡೋದಿರ್ಬೋದು, ಬೇರೆ ಪವರ್ ಸಪ್ಲೈಯನ್ನು ಮೇಂಟೈನ್ ಮಾಡೋದಿರ್ಬೋದು, ಟವರ್ ಡೌನ್ ಆದಾಗೆ ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ, ವೇರಿಯೇಷನ್ ಆಗಿರುತ್ತೆ, ಅದನ್ನು ಮೇಂಟೆನೆನ್ಸ್ ಮಾಡ್ತಕ್ಕಂಥದ್ದು ಕೆಲಸ. ಅದು ಸಮಯ ಯಾವುದೇ ರಾತ್ರಿ ಇರಲಿ, ಬೆಳಗ್ಗೆ ಇರಲಿ, ಮಳೆ ಇರಲಿ, ಗಾಳಿ ಇರಲಿ, ಏನೇ ಇರಲಿ, ಇವರು ಅದನ್ನು ಮಾಡಬೇಕಾಗಿದ್ದು ಇವ್ರದ್ದು ಒಂಥರ ಸೈನಿಕರ ಥರ ಥರ ಇವರು ಟ್ವೆಂಟಿ ಫೋರ್ ಇಂಟು ಸೆವೆನ್ ಕರ್ತವ್ಯವನ್ನು ನಿರ್ವಹಿಸ್ತಾರೆ. ಇಂಥ ಕಾರ್ಮಿಕರಿಗೆ ಸಂಬಂಧಪಟ್ಟ ಏನು ಪ್ರೈವೇಟ್ ಕಾರ್ಪೊರೇಟ್ ಕಂಪ್ನಿಗಳು, ಏರ್ಟೆಲ್ ಇರ್ಬೋದು, ಜಿಯೋ ಇರ್ಬೋದು, ಐಡಿಯಾ ಇರ್ಬೋದು, ಈ ಥರ ಯಾವುದೇ ಕಂಪ್ನಿಗಳು ಇರ್ಬೋದು, ನಿರಂತರವಾಗಿ ಇವರ ರಕ್ತವನ್ನು ಬಸಿದು ದುಡ್ಸ್ಕೊಂಡು ದುಡ್ಸ್ಕೊಂಡು ಆ ಕಂಪ್ನಿಗಳು ಉದ್ಧಾರ ಆಗ್ತದವೇ ಹೊರತು ಕಾರ್ಮಿಕರಿಗೆ ಮಾತ್ರ ಸಿಗಬೇಕಾದ ಸೌಲಭ್ಯಗಳು ಸಿಗ್ತಿಲ್ಲ. ಪ್ರಮುಖವಾಗಿ ಇವರಿಗೆ ಸೇಫ್ಟಿ ಮೆಸರ್ಸು, ಆಮೇಲೆ ಕಡೆ ಜೀವನ ಭದ್ರತೆ. ಇವರು ಒಂದು ಟವರಿಂದ ಮತ್ತೊಂದು ಟವರಿಗೆ ಪ್ರಯಾಣವನ್ನು ಮಾಡ್ತಾರೆ. ಒಂದು ಹಳ್ಳಿಯಿಂದ ಹಳ್ಳಿ ಇರುತ್ತೆ, ಐದು ಕಿಲೋಮೀಟ್ರು, ಹತ್ತು ಕಿಲೋಮೀಟ್ರ್, ಇಪ್ಪತ್ತು ಕಿಲೋಮೀಟ್ರು. ಇವರಿಗೆ ಹೆಲ್ಮೆಟ್ ಇರ್ಬೋದು, ಆಮೇಲೆ ಕಡೆಗೆ ರೋಡ್ ಇನ್ಶೂರೆನ್ಸ್ ಅಂತಂದರೆ ಇವರು ಅಕಸ್ಮಾತು ರಸ್ತೆಗಳಲ್ಲಿ ಅಪಘಾತ ಆಗಿ ತೀರೋದ್ರೆ ಇವರ ಕುಟುಂಬಕ್ಕೆ ಜೀವನ ಭದ್ರತೆ ದೃಷ್ಟಿಯಿಂದ ಯಾವುದೇ ರೀತಿ ಇನ್ಶೂರೆನ್ಸ್ಗಳಿಲ್ಲ. ಈ ರೀತಿ ಹಲವಾರು ಸಮಸ್ಯೆಗಳಿಂದ ಈ ಕಾರ್ಮಿಕರು ಬಳಲ್ತಾ ಇದ್ದಾರೆ.